ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಬೆಳಿಗ್ಗೆನೆ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ ಇವತ್ತು. ಹಾಗೆ ರೊಟ್ಟಿ ಮಾಡ್ತಾ ಇದ್ದೀನಿ ಬ್ರೇಕ್ಫಾಸ್ಟಿಗೆ ಬೆಳಿಗ್ಗೆ ಎದ್ಬಿಟ್ಟು. ಇದು ನಿನ್ನೆ ಹೊಸದಾಗಿ ನನ್ನ ಹಸ್ಬೆಂಡ್ ತಂದಿರುವಂತಹ ರೊಟ್ಟಿ ಮಾಡುವಂತಹ ಓಡು ಅಂತ ಹೇಳ್ತೀವಿ ನಮ್ಮ ತುಳು ಭಾಷೆನಲ್ಲಿ. ಇದಕ್ಕೆ ಓಡು ಅಂತ ಹೇಳೋದು, ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ. ರೊಟ್ಟಿ ಇದ್ರಲ್ಲೇ ಅಂದ್ರೆ ಓಡ್ ರೊಟ್ಟಿ, ಕಪ್ಪ ರೊಟ್ಟಿ ಅಂತ ಹೇಳ್ತೀವಿ ನಮ್ಮ ಸೈಡಲ್ಲಿ. ಕೆಲವೊಂದು ಹೆಸರಿಂದ ಕರೀತಾರೆ, ಉಪ್ಪು ದೋಸೆ ಅಂತ ಹೇಳ್ತಾರೆ, ಓಡ್ ರೊಟ್ಟಿ, ಕಪ್ಪ ರೊಟ್ಟಿ ಅಂತೆಲ್ಲ ಹೇಳ್ತಾರೆ, ಓಡ್ಪಾಲೆ, ಈ ತರ ಒಂದು 4 ಹೆಸರಿಂದ ಕರೀತಾರೆ ಇದಕ್ಕೆ. ನಾವು ಹೆಚ್ಚಾಗಿ ಓಡ್ ರೊಟ್ಟಿ ಅಂತ ಹೇಳ್ತೀವಿ. ಈ ತರದ್ದು ಮೊದಲು ಇತ್ತು ನನ್ನಲ್ಲಿ. ನನ್ನ ಹಿಂದಿನ ಲಾಗ್ ಯಾರಾದ್ರೂ ನೋಡಿದ್ರೆ ನಿಮ್ಗೆ ಗೊತ್ತಿರ್ಬೋದು, ನಾನು ತೋರಿಸ್ತಾ ಇದ್ದೆ. ನನ್ನ ಅಂದ್ರೆ ಹಳೆ ಲಾಗಲ್ಲೆಲ್ಲ ತೋರಿಸ್ತಾ ಇದ್ದೆ. ಇವಾಗಂತೂ ತುಂಬಾ ಸಮಯ ಆಗಿತ್ತು, ಒಡ್ದೋಗಿತ್ತು ಅದು ಆಯ್ತಾ, ಹಾಗಾಗಿ ನನ್ನಲ್ಲಿ ಇರ್ಲಿಲ್ಲ. ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ ಅಲ್ಲಿ ತನ್ನಿ ಈ ತರದ್ದು ಅಂತ ಅಂದ್ಬಿಟ್ಟು. ಅಂದ್ರೆ ಅವರು ವರ್ಷಕ್ಕೆ ಒಂದ್ಸಲ ಇವರ ಶಾಪ್ ಹತ್ರ ಈ ಮಾರ್ಕೊಂಡ್ ಬರ್ತಾರೆ, ಟೆಂಪೋದಲ್ಲಿ ಬರ್ತಾರೆ, ಬೇರೆ ಊರಿಂದ ತಗೊಂಡ್ ಬರುವಂತದ್ದು ಇದು. ಅಲ್ಲಿಂದ ತಗೋತಾರೆ ನನ್ನ ಹಸ್ಬೆಂಡ್. ಇದ್ರ ರೇಟ್ ಕೇಳಿದ್ರೆ ನಿಮ್ಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. 50 ರುಪೀಸ್ ಅಷ್ಟೇನೆ ಇದ್ರ ರೇಟು. 50 ರುಪೀಸ್ಗೆ ಸಿಗತ್ತೆ. ಆದ್ರೆ ಬಾಳಿಕೆ ಬರಲ್ಲ, ತುಂಬಾನೇ ಜಾಗ್ರತೆ ಮಾಡ್ಬೇಕಾಗತ್ತೆ, ತುಂಬಾನೇ ಕೇರ್ ತಗೊಂಡು ಇದ್ರಲ್ಲಿ ರೊಟ್ಟಿ ಎಲ್ಲ ಮಾಡ್ಬೇಕಾಗತ್ತೆ. ಸ್ವಲ್ಪ ಆಚೀಚೆ ಆದ್ರೂನು ಒಡೆದೋಗತ್ತೆ, ಅಷ್ಟೊಂದು ಕೇರ್ ತಗೊಂಡು ಇದ್ರಲ್ಲಿ ರೊಟ್ಟಿ ಮಾಡ್ಬೇಕು. ಹಾಗೆ ನಮ್ ಕೌಶಿ ರೊಟ್ಟಿ ಮಾಡ್ತಾ ಇದ್ದಾಳೆ, ಅವಳಿಗೂ ಕೂಡ ಕಲ್ತಾಗತ್ತೆ ಅಂತ ಅಂದ್ಬಿಟ್ಟು ಅವಳನ್ನೇ ಬಿಟ್ಟಿದ್ದೀನಿ, ನೀನೇ ಮಾಡು ಅಂತ. ಚಂದ ಮಾಡ್ತಾ ಇದ್ಲು. ನಂತರ ನನ್ಗೆ ಮತ್ತೆ ವೈಶಾಲಿಗೆ ಸ್ವಲ್ಪ ಪರ್ಸನಲ್ ಕೆಲಸ ಇತ್ತು, ಹಾಗೆ ಹೊರಗಡೆ ಹೋಗಿದ್ವಿ. ಬೆಳಿಗ್ಗೆ ಬೆಳಿಗ್ಗೆ ಹೋದ್ವಿ. ವೆದರ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಒಂದು ಸಣ್ಣ ಕ್ಲಿಪ್ ತಗೊಂಡೆ. ಸ್ವಲ್ಪ ಪರ್ಸನಲ್ ಕೆಲಸದ ಮೇಲೆ ಇಬ್ರು ಕೂಡ ಟೂ ವೀಲರ್ ಅಲ್ಲಿ ಹೊರಗಡೆ ಹೋಗಿ ಬಂದ್ವಿ. ಹಾಗೆ ಮನೆಗೆ ಬಂದು ವಾಪಸ್ ಕೆಲಸಗಳನ್ನ ಮುಂದುವರಿಸಿದೆ. ಒಂದು ಡ್ಯಾಂಡ್ರಫಿಗೆ ಒಬ್ರು ನನ್ನ ಹತ್ರ ಏನಾದ್ರೂ ಸೊಲ್ಯೂಷನ್ ಹೇಳಿ ಅಂತ ಕೇಳಿದ್ರು. ಸೊ ಹಾಗಾಗಿ ನಾನು ಹೋಮ್ ರೆಮಿಡಿ ತುಂಬಾನೇ ಟ್ರೈ ಮಾಡಿದೆ ಮನೆಯಲ್ಲಿ, ಯಾವುದು ವರ್ಕ್ ಆಗ್ತಾ ಇರ್ಲಿಲ್ಲ. ಕೊನೆಗೆ ಏನು ದಿಕ್ಕೆ ತೋರಿಸ್ದೆ ನಾನು ಈ ರೀತಿ ಒಂದು ಮೆಡಿಕಲ್ ಇಂದ ಶಾಂಪೂನ ನನ್ನ ಹಸ್ಬೆಂಡ್ ಕೈಲಿ ತರಿಸಿದೆ, ಸಾಲಿಸಿಯಾ ಕೇಟಿ ಅಂತ ಅಂದ್ಬಿಟ್ಟು. 365, ತುಂಬಾ ಸಣ್ಣ ಬಾಟಲ್, ಆದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ. ಮೊದಲಿಗೆ ಶಾಂಪೂನಿಂದ ನೀಟಾಗಿ ತಲೆನ ವಾಶ್ ಮಾಡ್ಕೊಂಡು ಆಮೇಲೆ ಇದನ್ನ ಹಾಕ್ಬಿಟ್ಟು ಒಂದು 2-3 ಮಿನಿಟ್ಸ್ ಹಾಗೆ ಬಿಟ್ಟು ಆಮೇಲೆ ವಾಪಸ್ ವಾಶ್ ಮಾಡಿದ್ರೆ ಆಯ್ತು. ತುಂಬಾ ಚೆನ್ನಾಗಿ ತುಂಬಾ ಬೇಗ ಡ್ಯಾಂಡ್ರಫ್ ಎಲ್ಲ ಕ್ಲಿಯರ್ ಆಗುತ್ತೆ. ಯಾರಿಗಾದ್ರೂ ಬೇಕಿದ್ರೆ ತರಿಸ್ಕೋಬಹುದು. ಹಾಗೆ ಕೌಶಿಯ ಮಾಂಗಲ್ಯ ಸರದ ಡಿಸೈನ್ ಕೂಡ ಒಬ್ರು ಕೇಳಿದ್ರು, ಅಂದ್ರೆ ಡಿಸೈನ್ ತೋರಿಸಿ ಅದ್ರದ್ದು ಅಂತ ಅಂದ್ಬಿಟ್ಟು. ಸೊ ಅದನ್ನ ಇವತ್ತು ತೋರಿಸ್ತಾ ಇದ್ದೀನಿ. ಈ ತರ ಇದೆ ನೋಡಿ. ಇದಕ್ಕೆ ಏನ್ ಹೆಸರು ಅಂತ ಗೊತ್ತಿಲ್ಲ ನನ್ಗೆ, ಈ ಡಿಸೈನ್ಗೆ ಏನ್ ಹೇಳ್ತಾರೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಬಟ್ ಈ ತರ ಇದೆ ಡಿಸೈನ್ ನೋಡಿ. ನಾನು ಕರೆಕ್ಟ್ ಆಗಿ ತೋರಿಸ್ತೀನಿ ನಿಮ್ಗೆ ಇದನ್ನ.
ಇನ್ನು ಇದರಲ್ಲಿ 34 ಗ್ರಾಮ್ಸ್ ಇದೆ. 34 ಗ್ರಾಮ್ಸ್ ಅಂತ ಹೇಳಿದರೆ 4.25 ಪವನ್ ಆಗುತ್ತೆ. ಸೊ ಅಷ್ಟು ಚಿನ್ನ ಬೇಕಾಗತ್ತೆ. ಏನಂತ ಹೇಳಿದರೆ ಸ್ವಲ್ಪ ಚಿನ್ನ ಜಾಸ್ತಿ ಇದಕ್ಕೆ. ಅಂದರೆ ಈ ಥರ ಬಂದಿರತ್ತಲ್ವ ನೇಯ್ಗೆ ನೋಡಿ, ಈ ಥರ ಬಂದಿರತ್ತೆ. ಈ ಮಣಿ ಮೇಲ್ಗಡೆ ಆಮೇಲೆ ಕೆಳಗಡೆ ಈ ಥರ ಏನೋ ಚಿನ್ನದಿಂದ ನೇಯ್ಗೆ ಮಾಡಿರ್ತಾರೆ. ಕಾಣಿಸ್ತಾ ಇರ್ಬೋದು ನಿಮಗೆ, ಕರೆಕ್ಟಾಗಿ ತೋರಿಸಿದ್ದೀನಿ ನಾನು. ಒಂದು ಡಿಸೈನ್ ಗೊತ್ತಾಗಿರ್ಬೋದು ಅಂತ ಅನ್ಕೋತೀನಿ. ನೋಡಿ ಈ ಥರ ಈ ಮಣಿ ಮೇಲ್ಗಡೆ ಮತ್ತು ಕೆಳಗಡೆ ಈ ಥರ ಏನು ಚಿನ್ನದಿಂದ ನೇಯ್ಗೆ ಮಾಡಿರ್ತಾರೆ. ಅಂದರೆ ರೌಂಡಾಗಿ ರಿಂಗ್ ಟೈಪ್ ಮಾಡಿ, ಹಾಗಾಗಿ ಇದಕ್ಕೆ ಸ್ವಲ್ಪ ಚಿನ್ನ ಜಾಸ್ತಿ ಬೇಕಾಗತ್ತೆ. ಇನ್ನು ನಂದು ಡಿಸೈನ್ ಇದೆಯಲ್ವಾ, ನಂದು ಮಾಂಗಲ್ಯ ಚೈನಿದ್ದು ಡಿಸೈನ್ ಪ್ಲೇನ್ ಅದು. ಅಂದರೆ ಅದಕ್ಕೆ ಈ ಥರ ಈ ಏನು ಗೋಲ್ಡಿಂದ ಅದನ್ನು ಕವರ್ ಮಾಡಿರಲ್ಲ, ಬರೀ ಪ್ಲೇನ್ ಮಣಿ ಮಾತ್ರ ಇರುತ್ತೆ. ಸೊ ಅದಾದರೆ ನಿಮಗೆ ಒಂದು 2.5 ಪವನ್, ಅಂದರೆ ಒಂದು 16, 20 ಗ್ರಾಮಲ್ಲಿ ಅಂತಿಲ್ಲ. ಬಟ್ ಇದಕ್ಕೆ ಮಾತ್ರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ತಾಳಿ ಈ ಥರ, ನಾವು ಇದಕ್ಕೆ ಗುಪ್ಪ ತಾಳಿ ಅಂತ ಹೇಳ್ತೀವಿ, ನಮ್ಮ ಸೈಡಲ್ಲೆಲ್ಲ ಗುಪ್ಪ ತಾಳಿ ಅಂತ ಹೇಳೋದು ಇದಕ್ಕೆ. ನೋಡಿ ಈ ಥರ ಬರುತ್ತೆ, ಸ್ವಲ್ಪ ಡಿಸೈನಲ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ತಾಳಿ ನಂದು ಕೂಡ ಸೇಮ್ ಇದೆ, ಬಟ್ ಮಾಂಗಲ್ಯ ಚೈನ್ ಮಾತ್ರ ಪ್ಲೇನ್. ನಮ್ದಂದರೆ ಮೊದಲಿಂದ ಕೂಡ ಪ್ಲೇನ್ ಕರಿಮಣಿ ಅಂತ ಹೇಳಿದ್ರೆ ತುಂಬ ಇಷ್ಟ. ಮದುವೆ ಟೈಮಲ್ಲಿ ಕೂಡ ಪ್ಲೇನೇ ಇತ್ತು, ಅದನ್ನೇ ಕಂಟಿನ್ಯೂ ಮಾಡ್ತಾ ಬಂದಿದ್ದೀನಿ. ನೆಕ್ಸ್ಟ್ ಒಂದ್ಸಲ ಚೇಂಜ್ ಮಾಡಿದೆ, ಚೇಂಜ್ ಮಾಡಬೇಕಿದ್ರು ಕೂಡ ಪ್ಲೇನೇ ಮಾಡಿಸಿರುವಂಥದ್ದು. ಇವಳಿಗೆ ಮಾತ್ರ ಪ್ಲೇನ್ ಬೇಡ ಅಂತ ಅಂದ್ಬಿಟ್ಟು ಈ ಥರ ಮಾಡಿಸಿದ್ವಿ. ನೋಡಿ ಇದು ಸ್ವಲ್ಪ ಇದಕ್ಕೆ ಗೋಲ್ಡ್ ಸ್ವಲ್ಪ ಜಾಸ್ತಿ ಹೋಗುತ್ತೆ, ಬಟ್ ಚೆನ್ನಾಗಿದೆ ಮಾತ್ರ, ಗಟ್ಟಿ ಇದೆ, ಏನು ಬೇಗ ಏನು ಕಟ್ಟಾಗುವಂಥ ಚಾನ್ಸೇ ಇಲ್ಲ, ಗಟ್ಟಿ ಇದೆ. ಸೊ ಈ ಥರ ಇದೆ ನೋಡಿ. ಯಾರಿಗಾದರೂ ಬೇಕಿದ್ದರೆ ಮಾಡಿಸ್ಬೋದು. ಒಬ್ರು ಕೇಳಿದ್ರು ಪಾಪ, ಮಾಂಗಲ್ಯ ಚೈನಿದ್ದು ಡಿಸೈನ್ ತೋರಿಸಿ ಕೌಶಿದ್ದು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ತೋರಿಸಿದ್ದೀನಿ. ಅಂದರೆ ಏನಾದರೂ ಮಾಡೋವಂಥ ಪ್ಲ್ಯಾನ್ ಇದ್ದರೆ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. 34 ಗ್ರಾಮ್ ಇದೆ. ಹಾಗೆ ಇಂಚು ಕೂಡ 34 ಇದರದ್ದು 34 ಇಂಚ್ ಮಾಡಿಸಿದ್ದು ನಾವು. ಅಂದರೆ ಸ್ವಲ್ಪ ನನಗಿಂತ ಸ್ವಲ್ಪ ಹೈಟಲ್ಲಿ ಕಡಿಮೆ ಇದ್ದಾಳೆ ಅವಳು, ಸ್ವಲ್ಪ ಗಿಡ್ಡ ಇರೋದ್ರಿಂದ ನಾನು ಯೂಶ್ವಲಿ 36 ಮಾಡಿಸೋದು. ಸೊ ಅವಳಿಗೆ 34 ಸಾಕು ಅಂತ ಅಂದ್ಬಿಟ್ಟು 34 ಮಾಡಿಸಿರುವಂಥದ್ದು. ಚೆನ್ನಾಗಿ ಕಾಣಿಸುತ್ತೆ, ಹಾಕಬೇಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಸಾರಿ ಮೇಲೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಯಾರಿಗಾದರೂ ಬೇಕಿದ್ರೆ ಮಾಡಿಸ್ಬೋದು. ಸ್ಕ್ರೀನ್ಶಾಟ್ ತಗೊಳ್ಳಿ, ನಾನು ಆಗ ತೋರಿಸಿದ್ದೆ ಅಲ್ವಾ, ಸೊ ಅಲ್ಲಿಂದ ಸ್ಕ್ರೀನ್ಶಾಟ್ ತಗೊಳ್ಳಿ. ನೋಡಿ ಈಗ ಕರೆಕ್ಟಾಗಿ ಡಿಸೈನ್ ಕಾಣ್ತಾ ಇದೆ ನೋಡಿ. ಇಲ್ಲಿ ಸ್ಕ್ರೀನ್ಶಾಟ್ ತೊಗೋಬೋದು. ತಾಳಿ ಕೂಡ ತೋರಿಸ್ತೀನಿ ಒಂದ್ಸಲ, ಯಾರಿಗಾದರೂ ಫೋಟೋ ಬೇಕಿದ್ದರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ನೋಡಿ ಈ ಥರ ಬರುತ್ತೆ ತಾಳಿನೂ. ಇದು ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ಇದು ದಾರಾನ ಇಡ್ತೀನಿ. ಈ ದಾರಾನ ಈ ಥರ ನಾವು ಕರಿಮಣಿಗೆ ನಮಗೆ ಅಂದರೆ ಮದುವೆ ಟೈಮಲ್ಲಿ ಹಾಕಿರುವಂತಹ ಕರಿಮಣಿಗೆ ದಾರಾನ ಈ ರೀತಿ ಸುತ್ತೋದು. ಕಟ್ಟಾಗಿಲ್ಲ, ಯಾರಾದರೂ ಕಟ್ಟಾಗಿದ್ದಕ್ಕೆ ಸುತ್ತಿದ್ದ ಅಂತ ಅನ್ಕೋಬೇಡಿ, ಕಟ್ಟಾಗಿಲ್ಲ. ಸೊ ಅದಕ್ಕೋಸ್ಕರ ಅಂತ ವರಮಹಾಲಕ್ಷ್ಮಿ ಪೂಜೆಯ ದಾರಾನ ಈ ರೀತಿ ಕರಿಮಣಿಗೆ ಸುತ್ತುವಂಥದ್ದು. ಕೂಡ ಉದ್ದ ಕರಿಮಣಿ ಇದೆಯಲ್ವಾ, ಉದ್ದ ಮಾಂಗಲ್ಯ ಚೈನ್ ಇದೆಯಲ್ವಾ, ಸೊ ಅದರಲ್ಲಿ ಇದೆ. ಅದಕ್ಕೆ ನಾನು ಕೂಡ ಈ ಥರ ಕಟ್ಟಿದ್ದೀನಿ. ಪ್ರತಿ ವರ್ಷ ಕೂಡ ಚೇಂಜ್ ಮಾಡೋದು, ಈ ವರ್ಷ ಕಟ್ಟಿದ್ದನ್ನು ನೆಕ್ಸ್ಟ್ ವರ್ಷ ತೆಗೆದು ಬೇರೆ ಕಟ್ಟೋದು, ಆ ಥರ.
ಭಾರಿ ಖುಷಿ. ಈಗ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊರಗಡೆ ಹೋಗೋದಕ್ಕೆ ಅಂತ ರೆಡಿಯಾಗಿದ್ದೀವಿ. ಶಾಪಿಂಗ್ ಹೋಗೋದಕ್ಕಿದೆ. ನಮ್ಮ ಕೌಶಿಗೆ ಸ್ವಲ್ಪ ಶಾಪಿಂಗ್ ಮಾಡೋದಕ್ಕಿದೆ. ಇನ್ನು ಡೆಲಿವರಿ ಡೇಟ್ ಹತ್ರ ಬಂತಲ್ವಾ, ಹೊರಗಡೆ ಹೋಗೋದಕ್ಕಾಗಲ್ಲ. ಹಾಗೆ ಇವಾಗ ಇನ್ನು ಕೂಡ ಒಂದು ಸ್ವಲ್ಪ ಟೈಮ್ ಇರೋ ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ನಾನು, ಕೌಶಿ, ಹಾಗೆ ನಮ್ಮ ಆಯುಷ್ ಬರ್ತಾ ಇದ್ದಾನೆ, ಅವ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ. ಹಾಗೆ ರೆಡಿಯಾಗಿದ್ದಾಳೆ. ಜಾಸ್ತಿ ಏನಿಲ್ಲ, ಎಲ್ಲ ಆನ್ಲೈನ್ ಶಾಪಿಂಗ್ ನಾವು ಹೆಚ್ಚಾಗಿ ಮಾಡಿದ್ದು ಅಂದರೆ ಡೆಲಿವರಿ ಟೈಮ್ಗೆ ಬೇಕಾಗಿರುವಂತಹ ಎಲ್ಲ ಪ್ರಾಡಕ್ಟ್ ಕೂಡ ನಾವು ಆನ್ಲೈನಿಂದಲೇ ಶಾಪಿಂಗ್ ಮಾಡಿದ್ದೀವಿ. ಸ್ವಲ್ಪ ಕೆಲವೊಂದು ಇರತ್ತಲ್ವಾ, ಫ್ಯಾನ್ಸಿ ಐಟಮ್ಸ್ ಎಲ್ಲ ಇರತ್ತಲ್ವಾ, ಸೊ ಅದನ್ನೆಲ್ಲ ತಗೊಂಡ್ ಬರೋಣ ಅಂತ ಅಂದ್ಬಿಟ್ಟು, ಅಂದರೆ ಸ್ಯಾಂಡಲ್ಸ್ ಎಲ್ಲ ಬೇಕಾಗತ್ತೆ, ಆಮೇಲೆ ಫ್ಯಾನ್ಸಿ ಐಟಮ್ಗಳು ಕೆಲವೊಂದು ಅವಳಿಗೆ ಬೇಕಾಗಿರುವಂಥದ್ದು ಎಲ್ಲ ತಗೊಂಡ್ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಇನ್ನು ನೆಕ್ಸ್ಟ್ ಹೋಗೋದಿಕ್ಕಾಗಲ್ಲ, ಹೋಗೋದು ಅಷ್ಟು ಸರಿ ಕೂಡ ಅಲ್ಲ. ಹಾಗಾಗಿ ಇವಾಗ ಇವತ್ತೇ ಎಲ್ಲ ಮುಗಿಸ್ಕೊಂಡು ಬರಬೇಕು ಅಂತ ಹೊರಟಿದ್ದೀವಿ. ಗೊತ್ತಿಲ್ಲ ಎಷ್ಟು ನೆನಪಾಗತ್ತೆ, ಎಷ್ಟು ಮರ್ತೋಗ್ತೀವಿ ಅಂತ ಅಂದ್ಬಿಟ್ಟು ಬಂದ ನಂತರ ಗೊತ್ತಾಗತ್ತೆ. ನಾನು ಇವಾಗ ಹೊರಡ್ಬೇಕಿದ್ರೆ ಹೇಳಿದೆ ಇವಳಿಗೆ, ಎಷ್ಟು ನೆನಪಾಗತ್ತೋ ಗೊತ್ತಿಲ್ಲ. ಅಂದ್ರೆ ನಾವು ಲಿಸ್ಟ್ ಆದ್ರೂ ಮಾಡ್ಕೊಂಡಿದ್ರೆ ಆಗ್ತಿತ್ತು, ಲಿಸ್ಟ್ ಕೂಡ ಮಾಡ್ಕೊಂಡಿಲ್ಲ. ಹೋಗ್ತಾ ಇದ್ದೀವಿ, ನೋಡೋಣ ಏನೆಲ್ಲ ನೆನಪಾಗುತ್ತೋ ಎಲ್ಲ ತಗೊಂಡ್ ಬರ್ತೀವಿ.
ಇನ್ನು ಹಾಸ್ಪಿಟಲ್ಗೆ ಹಾಕೋದಕ್ಕೆ ಸ್ಯಾಂಡಲ್ಸ್ ಎಲ್ಲ ಬೇಕಿತ್ತು, ಅದನ್ನ ತಗೊಂಬರೋಣ ಅಂತ ಹೊರಟ್ವಿ. ಅದನ್ನೆಲ್ಲ ಆನ್ಲೈನಲ್ಲಿ ತರಿಸೋದು ಅಷ್ಟೊಂದು ಸರಿ ಆಗಲ್ಲ ನನಗೆ, ಅಂದ್ರೆ ಸೈಜ್ ಎಲ್ಲ ಕರೆಕ್ಟಾಗಿ ಬರಲ್ಲ, ತರಿಸೋದು ವಾಪಸ್ ರಿಟರ್ನ್ ಹಾಕೋದು ಎಲ್ಲ ಬೇಡ ಅಂತ ಅಂದ್ಬಿಟ್ಟು ಶಾಪಲ್ಲಿ ಏನ್ ಸಿಗತ್ತೋ ಅದನ್ನ ತರೋಣ ಅಂತ ಅಂದ್ಕೊಂಡು ಹೊರಟ್ವಿ. ನಮ್ಮ ಪೇಟೆನಲ್ಲಿ ನಮ್ಗೆ ಬೇಕಾದ ರೀತಿನಲ್ಲಿ ಸ್ಯಾಂಡಲ್ಸ್ ಖಂಡಿತವಾಗ್ಲೂ ಸಿಗಲ್ಲ. ಏನ್ ಸಿಗತ್ತೋ ಏನಿರತ್ತೋ ಅದನ್ನ ತಗೊಂಡ್ಬರ್ಬೇಕು ಅಷ್ಟೇನೆ. ನಮ್ಗೆ ಅರ್ಜೆಂಟ್ ಇತ್ತು, ಇನ್ ಸ್ವಲ್ಪ ದಿನ ಇರೋದಲ್ವಾ ಡೆಲಿವರಿಗೆ ಅವಳಿಗೆ. ಸೊ ಹಾಗಾಗಿ ಸ್ಯಾಂಡಲ್ ಬೇಕೇ ಬೇಕಿತ್ತು ಹಾಸ್ಪಿಟಲ್ಗೆ ಹಾಕೋದಿಕ್ಕೆ ಅಂತ ಅಂದ್ಬಿಟ್ಟು ಅದನ್ನ ತಂದ್ಬಿಡೋಣ ಒಂದ್ಸಲ ಹೋಗಿ ಅಂತ ಹೊರಟ್ವಿ. ಹಾಗೆ ಫ್ಯಾನ್ಸಿಗೆ ಕೂಡ ಹೋಗೋದಕ್ಕಿತ್ತು, ಅಂದ್ರೆ ಚಿಕ್ಕ ಪುಟ್ಟ ಕೆಲವೊಂದು ಥಿಂಗ್ಸ್ ಎಲ್ಲ ಬೇಕಿತ್ತು ಅವಳಿಗೆ, ಅದನ್ನೆಲ್ಲ ತಗೊಂಬರೋಣ ಅಂತ ಹೊರಟ್ವಿ. ಇನ್ನು ಬೇಬಿ ಪ್ರಾಡಕ್ಟ್ ಎಲ್ಲ ಫಸ್ಟ್ ಕ್ರೈಲಿ ನಾನು ಆರ್ಡರ್ಗೆ ಹಾಕಿದ್ದೀನಿ. ಅಲ್ಲಿ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗುತ್ತೆ ಎಲ್ಲ ಪ್ರಾಡಕ್ಟ್ ಕೂಡ. ಫಸ್ಟ್ ಕ್ರೈ ಅನ್ನೋದು ಒಂದು ಒಳ್ಳೆ ಆ್ಯಪ್ ಆದ್ರಿಂದ ಎಲ್ಲ ಪ್ರಾಡಕ್ಟ್ನ ಅಲ್ಲೇ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡು ಅಲ್ಲೇ ಆರ್ಡರ್ಗೆ ಹಾಕಿದ್ದೀನಿ. ಎಲ್ಲದರದ್ದು ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಬೇಬಿ ಪ್ರಾಡಕ್ಟ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ ಕೆಲವೊಂದು ಬ್ರ್ಯಾಂಡ್ ಇದ್ದೆಲ್ಲದ್ರಲ್ಲಿ. ಸೊ ಹಾಗೆ ಅದರಲ್ಲಿ ಆರ್ಡರ್ಗೆ ಹಾಕಿದ್ದೀವಿ. ಹಾಗೆ ಸ್ಯಾಂಡಲ್ಸ್ ಬೇಕಿತ್ತು ಅಂತ ಅಂದ್ಬಿಟ್ಟು ಇವಾಗ ಬಂದಿದ್ದೀವಿ ಶಾಪ್ಗೆ. ತುಂಬಾ ಕಷ್ಟ ಆಗಿತ್ತು ಅವಳಿಗೆ ಸ್ಯಾಂಡಲ್ಸ್ ತಗೊಳ್ಳೋದಕ್ಕೆ. ಅಂದ್ರೆ ಸ್ವಲ್ಪ ಕಾಲೆಲ್ಲ ಬ್ರಾಡ್ ಇರೋದ್ರಿಂದ, ಸೈಜ್ ಕೂಡ 9 ಆಗಿರೋದ್ರಿಂದ ಈ ಏನು ಹೀಲ್ಸ್ ಎಲ್ಲ ಅವಳಿಗೆ ಕಷ್ಟ ಸಿಗೋದು. ಹಾಗಾಗಿ ಈಗ ಸದ್ಯಕ್ಕೆ ಇರ್ಲಿ ಅಂತ ಅಂದ್ಬಿಟ್ಟು ಒಂದ್ 2 ಪೇರ್ ತಗೊಂಡು ಹಾಗೆ ವಾಪಸ್ ಫ್ಯಾನ್ಸಿಗೆ ಬಂದ್ವಿ. ಇದು ನಮ್ಮ ಉಜಿರೆಯಲ್ಲಿರುವಂತಹ ರಮ್ಯಾ ಫ್ಯಾನ್ಸಿ. ನಾವು ಹೆಚ್ಚಾಗಿ ಇಲ್ಲಿಗೆ ಬರ್ತಾ ಇರ್ತೀವಿ. ಇಲ್ಲಿ ರೆಂಟೆಡ್ ಜ್ಯುವೆಲ್ರಿ ಹಾಗೆ ಫ್ಯಾನ್ಸಿ ಐಟಮ್ಗಳೆಲ್ಲ ತುಂಬಾ ಚೆನ್ನಾಗಿ ಸಿಗತ್ತೆ. ಸೊ ಕೆಲವೊಂದು ಚಿಕ್ಕ ಪುಟ್ಟ ಥಿಂಗ್ಸ್ ಎಲ್ಲ ಬೇಕಿತ್ತು, ಏನ್ ತಗೊಂಡೆ ಅಂತ ಅನ್ನೋದನ್ನ ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ಈ ಶಾಪ್ನದು ನಾನು ಹೊಸ ಶಾಪ್ ಇವರದ್ದು ಓಪನ್ ಆಗ್ತಾ ಇದೆ. ನೆಕ್ಸ್ಟ್ ಓಪನ್ ಆಗ್ಬೇಕಿದ್ರೆ ನಾನು ಇದರದ್ದು ವಿಡಿಯೋ ನಿಮಗೆ ಮಾಡಿ ಹಾಕ್ತೀನಿ ಈ ಶಾಪಿದ್ದು. ಹಾಗೆ ನಂತರ ಫ್ರೂಟ್ಸ್ ಬೇಕಿತ್ತು, ಸ್ವಲ್ಪ ಫ್ರೂಟ್ಸ್ ತಗೊಂಡು ಹಾಗೆ ಬೇಕ್ರಿಗೆ ಬಂದ್ಬಿಟ್ಟು ಕೆಲವೊಂದು ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ನವಳು. ಸೊ ಹಾಗಾಗಿ ಐಸ್ ಕ್ರೀಮ್ ಎಲ್ಲ ತಗೊಂಡು ಕೆಲವೊಂದು ಏನಾದರೂ ಬೇಕರಿ ಐಟಮ್ಗಳನ್ನ ತಗೊಂಡು ಹೋಗೋಣ ಅಂತ ಬೇಕರಿಗೆ ಬಂದ್ವಿ. ಹಾಗೆ ಅದೆಲ್ಲವನ್ನ ತಗೊಂಡು ಇವಾಗ ವಾಪಸ್ ಮನೆಗೆ ಹೊರಟ್ವಿ. ಹಾಗೆ ಮನೆಗೆ ಬರ್ತಾ ಆಕಾಶ ತುಂಬಾ ಫುಲ್ ಮೋಡ ಆವರಿಸಿತ್ತು ಅಂತಾನೆ ಹೇಳ್ಬೋದು. ದಾರಿ ಮಧ್ಯದಲ್ಲಿ ಈ ರೀತಿ ಸ್ವಲ್ಪ ಶೂಟ್ ಮಾಡ್ಕೊಂಡೆ. ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೋರಿ ಹಾಕಿದ್ದೆ ನಾನು ಇದ್ರದ್ದು. ಈ ತರ ವಾತಾವರಣನ ನೋಡಿದಾಗ ಏನೋ ಮನ್ಸಿಗೆ ಒಂಥರ ಖುಷಿ ಅನ್ಸೋದು ನನಗೆ. ನನ್ಗಿಲ್ಲ ಅಂತ ಹೇಳಿದ್ರು ನೇಚರ್ ಅಂತ ಹೇಳಿದ್ರೆ ತುಂಬಾ ಇಷ್ಟ. ನೇಚರ್ ಮಧ್ಯದಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಅಂತ ಹೇಳಿದ್ರೆ ಸಖತ್ ಇಷ್ಟ ನನಗೆ. ಈ ತರ ಮೋಡ ನೋಡಿದಾಗ ಕೆಲವೊಂದು ಕವಿಗಳು ಮೋಡದ ಬಗ್ಗೆ ಎಲ್ಲ ಕವನ ಬರ್ದಿರ್ತಾರಲ್ವಾ, ಅದೆಲ್ಲ ಕೂಡ ಕೆಲವೊಂದ್ಸಲ ಓದಿರ್ತೀನಿ ನಾನು. ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಜಾಸ್ತಿ ಅದನ್ನೇ ಓದ್ತಾ ಇರ್ತೀನಿ. ಕವನ ಓದೋದು ಅಂದ್ರೆ ತುಂಬಾ ಇಷ್ಟ, ಕವಿಗಳು ಬರ್ದಿರುವಂತದ್ದೆಲ್ಲ. ಮೋಡದ ಬಗ್ಗೆ ಚೆನ್ನಾಗಿ ವರ್ಣನೆ ಎಲ್ಲ ಮಾಡಿರ್ತಾರಲ್ವಾ, ಅದೆಲ್ಲವೂ ಈ ತರ ನೋಡಿದಾಗ ನನ್ಗೆ ನೆನಪಿಗೆ ಬರುತ್ತೆ. ಹಾಗೆ ಪ್ರಕೃತಿ ಮಧ್ಯಕ್ಕೆ ಹೋದಾಗ ಕೂಡ ಅಷ್ಟೇನೆ, ಪ್ರಕೃತಿಯ ಬಗ್ಗೆ ಬರ್ದಿರುವಂತಹ ಕವಿತೆಗಳೆಲ್ಲ ಬೇಗ ನನ್ಗೆ ನೆನಪಿಗೆ ಬರುತ್ತೆ. ಅಂದ್ರೆ ಹಿಂದೆ ಎಲ್ಲ ಓದಿರ್ತೀನಿ, ಅದು ತಟ್ಟನೆ ಮನ್ಸಿಗೆ ಬಂದ್ಬಿಡತ್ತೆ. ನೇಚರ್ ಅಂತ ಹೇಳಿದ್ರೆ ಸಖತ್ ಇಷ್ಟ. ಈ ತರ ಮೋಡ ಕವಿದಂತಹ ಆಕಾಶ ನೋಡೋದಂತ ಹೇಳಿದ್ರೆ ತುಂಬಾ ಇಷ್ಟ ನನ್ಗೆ. ಮನೆಗ್ ಬರ್ತಾ ಇಲ್ಲಿ ನನ್ನ ತಮ್ಮ ರೀಸೆಂಟ್ ಆಗಿ ಗಲ್ಫಿಂದ ಬರ್ಬೇಕಿದ್ರೆ ಒಂದು ಮಿಷಿನ್ ತಂದಿದ್ದ, ಕಾರ್ ವಾಶ್ ಮಾಡೋದು. ಅದರಿಂದ ಈ ತರ ಟೂ ವೀಲರ್ ಕೂಡ ವಾಶ್ ಮಾಡ್ಕೋತೀವಿ ನಾವು. ಹಾಗೆ ಮಗ ವಾಶ್ ಮಾಡ್ತಾ ಇದ್ದ, ನಾನ್ ಸ್ವಲ್ಪ ಕೊಡು, ನಾನ್ ಸ್ವಲ್ಪ ಹಿಡಿತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ವಾಶ್ ಮಾಡ್ತಾ ಇದ್ದೀನಿ. ಇದೊಂದು ಹಳೆ ಸ್ಕೂಟರ್ ಮನೇಲಿದೆ, ತುಂಬಾ ಹಳೆ ಮಾಡೆಲ್ ಇದು, 1960 ಇರ್ಬೇಕು ಅನ್ಕೋತೀನಿ, ಮೇ ಬಿ ಕರೆಕ್ಟ್ ಆಗಿ ಗೊತ್ತಿಲ್ಲ. ತುಂಬಾ ಹಳೆ ಸ್ಕೂಟರ್ ಇದು. ಇದು ಅಂದ್ರೆ ಕೊಡೋದಿಲ್ಲ, ತುಂಬಾ ಜನ ಕೇಳ್ತಾರೆ ಇದನ್ನ ಕೊಡಿ ಕೊಡ್ತೀರಾ ಅಂತ ಅಂದ್ಬಿಟ್ಟು, ಬಟ್ ಯಾರಿಗೂ ಕೊಡಲ್ಲ ನನ್ನ ಹಸ್ಬೆಂಡ್. ಇರ್ಲಿ ಮಕ್ಳಿಗೆಲ್ಲ ನೋಡೋದಕ್ಕೆ ಬೇಕಾಗತ್ತೆ ಅಂತ.
ಮನೆಗೆ ಬಂದು ಒಂದು ಬಿಸಿ ಬಿಸಿಯಾಗಿ ಟೀ ಮಾಡಿ ಕುಡ್ದಾಯ್ತು. ಸ್ವಲ್ಪ ಲೈಟ್ ಆಗಿ ತಲೆನೋವಾಗ್ತಾ ಇತ್ತು, ಬಿಸಿಲಿತ್ತು ಹೊರಗಡೆ ತುಂಬಾ. ಸೊ ಹಾಗಾಗಿ ಇನ್ನ ನೈಟ್ ಅಡಿಗೆ ಮಾಡ್ಬೇಕಷ್ಟೇ, ಅಡಿಗೆ ಶುರು ಮಾಡ್ಕೊಂಡು ಅನ್ನ ಮತ್ತೆ ಸೌತೆಕಾಯಿ ಸಾಂಬಾರು ಮಾಡಿದ್ದೆ. ಸೊ ಮಧ್ಯಾಹ್ನ ಅದೇ ಇತ್ತು. ಇನ್ನ ನೈಟ್ ಏನಾದ್ರೂ ಮಾಡೋಣ ಅಂದ್ರೆ ವೆಜ್, ಇವಾಗ ನವರಾತ್ರಿ ಅಲ್ವಾ, ಸೊ ಹಾಗಾಗಿ ಮನೆಯಲ್ಲಿ ಏನು ನಾನು ನಾನ್ ವೆಜ್ ಅಡಿಗೆನ ಮಾಡ್ತಾ ಇದ್ದೀನಿ. ಹಾಗಾಗಿ ಏನಾದರೂ ಸ್ವಲ್ಪ ವೆಜ್ ಬಿರಿಯಾನಿ ಮತ್ತೆ ಮಶ್ರೂಮ್ ಕರಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಎಲ್ಲ ತಗೊಂಡ್ಬಂದೆ, ಇವಾಗ ಪೇಟೆಗೆ ಹೋಗಿದ್ದೆ ಅಲ್ವಾ, ಹಾಗೆ ಬರ್ಬೇಕಿದ್ರೆ ತಗೊಂಡ್ಬಂದಿದ್ದೀನಿ. ಇನ್ನು ಸ್ನಾನ ಎಲ್ಲ ಮುಗಿಸಿ ದೀಪ ಎಲ್ಲ ಹಚ್ಚಿ ಆಮೇಲೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ತರಕಾರಿ ಎಲ್ಲ ತಂದದ್ದು ಹಾಗೇ ಇದೆ ನೋಡಿ, ಅಲ್ಲಲ್ಲಿ ಉಂಟು ಎಲ್ಲ. ಸ್ವಲ್ಪ ಇವತ್ತು ತಗೊಂಡ್ ಬಂದ್ವಿ. ಆಮೇಲೆ ಸ್ವಲ್ಪ ನಿನ್ನೆ ನನ್ನ ಹಸ್ಬೆಂಡ್ ತಂದಿರುವಂಥದ್ದು, ಹಸ್ಬೆಂಡ್ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈ ಥರ ಸ್ವಲ್ಪ ಡ್ರೈ ಆಗಲಿ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಹಾಗೆ ಟೊಮೆಟೊ, ಸ್ವಲ್ಪ ಕ್ಯಾರೆಟ್ ಎಲ್ಲ ತಂದಿದ್ದಾರೆ. ಹಾಗೆ ಇವತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಪ್ಯಾಕೆಟ್ ಮಶ್ರೂಮ್ ತಗೊಂಡ್ ಬಂದ್ವಿ. ಮಶ್ರೂಮು ಏನಾದರೂ ಕರಿ ಮಾಡೋಣ, ವೆಜಿಟೇಬಲ್ ಬಿರಿಯಾನಿ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತಗೊಂಡ್ಬಂದ್ವಿ. ನಂತರ ಏನು ಸ್ವಲ್ಪ ಫ್ರೂಟ್ಸ್ ಕೌಶಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಫ್ರೂಟ್ಸ್ ಎಲ್ಲ ತಗೊಂಡ್ವಿ. ಕೊತ್ತಂಬರಿ ಸೊಪ್ಪು, ಇದು ನಾಟಿ ಕೊತ್ತಂಬರಿ ಸೊಪ್ಪು, ಹೈಬ್ರಿಡ್ ಸ್ವಲ್ಪ ದಪ್ಪ ಬರುತ್ತೆ ಸೊಪ್ಪು ಇದಕ್ಕಿಂತ.
ಹಾಗೆ ಸ್ವಲ್ಪ ಫ್ರೂಟ್, ಆಮೇಲೆ ಸ್ವಲ್ಪ ಬಟರ್ ಫ್ರೂಟ್ ಒಂದೆರಡು ತಗೊಂಡ್ವಿ. ಒಂದು ಹಣ್ಣು ಬಟರ್ ಫ್ರೂಟ್ ತಗೊಂಡ್ವಿ, ಇವತ್ತು ನೈಟ್ ಜ್ಯೂಸ್ ಮಾಡಿ ಕುಡಿಯೋಣ ಅಂತ ಅಂದ್ಬಿಟ್ಟು. ನಂತರ ಒಂದು ಕಾಯಿ, ಇದೊಂದು 2 ಡೇಸ್ ಬಿಟ್ಟು ಜ್ಯೂಸ್ ಮಾಡ್ಬೋದಲ್ವಾ, ಸೊ ಹಾಗಾಗಿ. ನಂತರ ಸ್ವಲ್ಪ ತುಂಬಾ ಕಾಸ್ಟ್ಲಿ, ಇವಾಗ ಫ್ರೂಟ್ಸಿಗೆಲ್ಲ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತಾ ಉಂಟು. 300 ಎಲ್ಲ ಅದಕ್ಕೂ 300. ಆಪಲ್ ಮಾತ್ರ 160 ಇದ್ದು ಇತ್ತು, ಮತ್ತೆ 300 ಇದ್ದು ಕೂಡ ಇತ್ತು. ನಾನು 160 ಇದ್ದು ಒಂದು ಮಾವಿನಕಾಯಿ ತಗೊಂಡ್ವಿ, ಚಟ್ನಿ ಮಾಡೋದಕ್ಕಾಗತ್ತೆ, ಗಂಜಿ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇಷ್ಟು ಇವತ್ತು ತಗೊಂಡಿರುವಂತಹ ತರಕಾರಿ ಫ್ರೂಟ್ಸ್ ಎಲ್ಲ ಇಷ್ಟು ತಗೊಂಡ್ವಿ. ಇನ್ನ ವಾಶ್ ಮಾಡ್ಬೇಕು, ವಾಶ್ ಮಾಡಿಲ್ಲ, ಎಲ್ಲ ಕೆಸರು ಕೆಸರು ತರ ಇದೆ ನೋಡಿ. ನೋಡಿ ಈ ತರ ಸಿಗತ್ತೆ ನಮ್ ಕಡೆ ಎಲ್ಲ ಫ್ರೂಟ್ಸ್ ಎಲ್ಲ. ಅದನ್ನ ಚೆನ್ನಾಗಿ ಉಪ್ಪೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರಲ್ಲಿ ಹಾಕಿ ವಾಶ್ ಮಾಡಿ ಆಮೇಲೆ ಎತ್ತಿಡೋದು ನಾನು.
ಹಾಗೆ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ ಮಾಯಿಶ್ಚರೈಸರ್ ಕ್ರೀಮ್ ಯಾವ್ದಂತ ಹೇಳಿದ್ರೆ ಇಮೋಲಿನ್. ಅಂದ್ರೆ 2 ಟ್ಯೂಬ್ ಖಾಲಿ ಆಯ್ತು ನಾನು ಯೂಸ್ ಮಾಡಿದ ನಂತರ. ಇದು ತುಂಬಾ ಚೆನ್ನಾಗಿದೆ, ಸ್ವಲ್ಪ ಕಾಸ್ಟ್ಲಿ, 380 ರುಪೀಸ್ ಇದೆ ಇದಕ್ಕೆ. ಹಾಗೆ ಕೌಶಿ ಕೂಡ ತಗೊಂಡ್ಲು, ನಾನು ಕೂಡ ಟ್ರೈ ಮಾಡ್ತೀನಿ, ಮಾಯಿಶ್ಚರೈಸರ್ ಚೆನ್ನಾಗಿದೆ ಅಲ್ವಾ ಅಂತ ಅಂದ್ಬಿಟ್ಟು ಅವಳು ಕೂಡ ತಗೊಂಡ್ಲು. ಯೂಶ್ವಲಿ ಇದು ಡ್ರೈ ಸ್ಕಿನ್ ಅವರು ಯೂಸ್ ಮಾಡುವಂಥದ್ದು, ಕೌಶಿದ್ದು ಡ್ರೈ ಸ್ಕಿನ್ ಅಲ್ಲ, ಆದ್ರೂ ತೊಂದರೆ ಇಲ್ಲ, ಎಲ್ಲರೂ ಕೂಡ ಯೂಸ್ ಮಾಡ್ಬೋದು, ತಗೋ ನೀನು ಅಂತ ಅನ್ಕೊಂಡು ಹೇಳಿದೆ. ತಗೊಂಡ್ಲು. ಅಂದ್ರೆ ನೋಡ್ಬೇಕು ಸೆಟ್ ಆಗತ್ತೋ ಇಲ್ವಾ ಅಂತ ಅಂದ್ಬಿಟ್ಟು. ನಂತರ ಸ್ವಿಸ್ ಬ್ಯೂಟಿ ಅವ್ರದ್ದು ಒಂದು 2 ನೈಲ್ ಪಾಲಿಶ್, ಆಮೇಲೆ ಕಾಲ್ಗೆಜ್ಜೆ ತಗೊಂಡ್ವಿ. ಕಾಲ್ಗೆಜ್ಜೆ ಕೌಶಿಗೆ ತುಂಬಾ ಇಷ್ಟ ಈ ತರದ್ದು ಹಾಕೋದು ಅಂತ ಹೇಳಿದ್ರೆ, ಈ ತರದ್ದು ತಗೊಂಡು ಹಾಕ್ತಾ ಇರ್ತಾಳೆ. ಸೊ ನಾನು ಕೂಡ ತಗೊಂಡೆ. ನಾನು ಕಡಿಮೆ ಹಾಕೋದು, ಆದ್ರೆ ಒಂದು ಪೇರ್ ಇರ್ಲಿ ಅತ್ತಿಗೆ ತಗೊಳ್ಳಿ ನೀವು ಅಂತ ಹೇಳಿದ್ಲು. ಸೊ ಹಾಗಾಗಿ ನನ್ಗೆ ಕೂಡ ತೆಗೆದುಕೊಟ್ಲು, ನಾನು ಕೂಡ ತಗೊಂಡೆ. ಆಮೇಲೆ ವೆಟ್ ವೈಪ್ಸ್ ತಗೊಂಡ್ಲು. ನಂತರ 2 ಮೆಡಿಮಿಕ್ಸ್ ತಗೊಂಡ್ಲು. ಇವಾಗ ಅವಳಿಗೆ ತುಂಬಾ ಈ ರ್ಯಾಷಸ್ ಆಗೋದಂತ ಹೇಳಿದ್ರೆ ಮೈ ತುರ್ಸೋದೆಲ್ಲ ಇರತ್ತಲ್ವಾ ಪ್ರೆಗ್ನೆನ್ಸಿನಲ್ಲಿ, ಆ ಟೈಮ್ನಲ್ಲಿ ಮೆಡಿಮಿಕ್ಸ್ ಒಳ್ಳೇದಾಗತ್ತೆ ಸೋಪ್ ಅಂತ ಅಂದ್ಬಿಟ್ಟು ಅದನ್ನ ತಗೊಂಡಿದ್ದಾಳೆ. ಆಮೇಲೆ ಬಾತ್ ಬ್ರಷ್, ಇಷ್ಟೇನೆ ಫ್ಯಾನ್ಸಿಯಿಂದ ನಾವು ತಗೊಂಡಿರುವಂತಹ ಐಟಮ್ಸ್. ಹಾಗೆ ಸ್ಯಾಂಡಲ್ ಇದು ಹಾಸ್ಪಿಟಲ್ಗೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ತಗೊಂಡಿರುವಂತದ್ದು, ಯೂನಿಸೆಕ್ಸ್ ಇದು. ನೆಕ್ಸ್ಟ್ ಇನ್ನೊಂದು ಪೇರ್ ಹೀಗೆ ಹೊರಗಡೆ ಎಲ್ಲಿಯಾದ್ರೂ ಹೋಗ್ಬೇಕಿದ್ರೆ ಹಾಕೋದಕ್ಕೆ ಇರ್ಲಿ ಅಂತ ಅಂದ್ಬಿಟ್ಟು ತಗೊಂಡ್ವಿ. ಬೇರೆ ತಗೊಳ್ಳೋದಕ್ಕೆ ಅಲ್ಲಿ ಸಿಕ್ಕೇ ಇಲ್ಲ ನಮ್ಗೆ, ಇವಳ ಸೈಜಲ್ಲಿ ಸ್ಯಾಂಡಲ್ಸೇ ಸಿಕ್ಕಿಲ್ಲ ನಮ್ಗೆ ಸರಿಯಾಗಿ. ಏನ್ ಸಿಕ್ಕಿದ್ಯೋ ಅದನ್ನ ತಗೊಂಡು ಹಾಗೆ ವಾಪಸ್ ಮನೆಗೆ ಬಂದ್ವಿ. ಹಾಗೆ ಕಾಲ್ಗೆಜ್ಜೆ ನಾನು ಹಾಕಿ ನೋಡಿದೆ. ನಾನು ಈ ತರದ್ದು ಫಸ್ಟ್ ಟೈಮ್ ಹಾಕುವಂಥದ್ದು. ಇದಕ್ಕಿಂತ ಅಂದ್ರೆ ಒಂದ್ಸಲ ಟ್ರೈ ಮಾಡಿದೆ, ತುಂಬಾ ಸಪೂರ ಇರುವಂತದ್ದು ಒಂದ್ಸಲ ಟ್ರೈ ಮಾಡಿದೆ. ಬಟ್ ಎಷ್ಟು ದಪ್ಪ ಇರುವಂತದ್ದು ಟ್ರೈ ಮಾಡಿರ್ಲಿಲ್ಲ. ಇವತ್ತು ಒಂದ್ಸಲ ಟ್ರೈ ಮಾಡೋಣ, ಹೇಗೆ ಕಾಣಿಸುತ್ತೆ ಅಂತ ನೋಡೋಣ ಅಂತ ಅಂದ್ಬಿಟ್ಟು ಹಾಕಿದೆ. ತುಂಬಾ ಜನ ಇದನ್ನ ಗೋಲ್ಡ್ ಅಲ್ಲಿ ತಗೊಂಡು ಹಾಕ್ತಾರೆ. ಗೋಲ್ಡ್ ಅಲ್ಲಿ ಆದ್ರೆ ಒಂದು 2-2.5 ಪವನ್ ಆದ್ರೂ ಬೇಕಾಗತ್ತೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ ನನ್ಗೆ. ನಾವಂತೂ ಗೋಲ್ಡ್ ಅಲ್ಲೆಲ್ಲ ತಗೊಂಡು ಕಾಲಿಗೆ ಹಾಕೋ ಹಾಗಿಲ್ಲ. ನಮ್ಮ ಅಂದ್ರೆ ನಮ್ಮದ್ರಲ್ಲಿ ಹಾಕೋದ್ ಕೂಡ ಇಲ್ಲ. ಕೆಲವೊಬ್ರು ಹೇಳ್ತಾರೆ ನಮ್ಗೆ ಸೊಂಟದಿಂದ ಕೆಳಗಡೆ ಗೋಲ್ಡ್ ಹಾಕ್ಬಾರ್ದು ಅಂತ ಹೇಳ್ತಾರೆ. ಗೊತ್ತಿಲ್ಲ ಅದು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಹಾಕೋದಿಕ್ಕಾದ್ರೂನು ನಮ್ಮಂತವರೆಲ್ಲ ಗೋಲ್ಡ್ ಕಾಲಿಗೆಲ್ಲ ತಗೊಂಡು ಹಾಕುವಂತಹ ಒಂದು ಪರಿಸ್ಥಿತಿಯಲ್ಲಿ ಇವಾಗ ಇಲ್ಲ ಅಂತಾನೆ ಅನ್ಕೋತೀನಿ. ಅಷ್ಟು ಜಾಸ್ತಿ ಆಗಿದೆ ಗೋಲ್ಡ್ ರೇಟ್. ಇನ್ನು 15,000 ತನಕ ಹೋದ್ರು ಆಶ್ಚರ್ಯ ಇಲ್ಲ. ಇವಾಗ್ಲೇ 10,000 ಸಮಥಿಂಗ್ ಇದೆ, 15,000 ತನಕ ಹೋಗತ್ತೆ ಅಂತಾನೆ ಅನ್ಕೋಬಹುದು, ಅಷ್ಟು ಕಾಸ್ಟ್ಲಿ ಇದೆ.
ಎಕಡ್ಕನ ಇದೆ ಅಲ್ಪೊಂಡು ತುಲೆ.
ಅರ್ಜೆಂಟಲ್ಲಿ ಅಡುಗೆ ಮಾಡಿ ವೆಜ್ ಬಿರಿಯಾನಿ ರೆಸಿಪಿಯನ್ನು ಶೂಟ್ ಮಾಡಿಲ್ಲ ನಾನು, ಸ್ವಲ್ಪ ಅರ್ಜೆಂಟಲ್ಲಿದ್ದೆ, ಅರ್ಜೆಂಟಾಗಿ ಮಾಡಿರುವಂಥದ್ದು. ಹಾಗೆ ಇದು mushroom biryani, mushroom curry. ಇನ್ನು ರೆಸಿಪಿ ಶೂಟ್ ಮಾಡಬೇಕಿದ್ರೆ ತುಂಬಾ ಟೈಮ್ ಬೇಕಾಗತ್ತೆ. ನಾನು ಬೇಗ ಬೇಗ ಅಡುಗೆ ಮುಗಿಸೋಣ ಅಂತ ಅಂದ್ಬಿಟ್ಟು 7 ಗಂಟೆ ಆಗಿತ್ತು ಸ್ಟಾರ್ಟ್ ಮಾಡಬೇಕಿದ್ರೆ, ಹಾಗಾಗಿ ಮುಗಿಸ್ಕೊಂಡೆ. ಈ ಗಂಟೆ ಇವಾಗ 8 ಆಗ್ತಾ ಬಂತು. ಇನ್ನೂ ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಡು ಆಮೇಲೆ ಅಡುಗೆ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆಗಿಲ್ಲ. ಒಂದ್ಸಲ ಎಲ್ಲ ಕೆಲಸ ಮುಗೀಲಿ, ಆಮೇಲೆ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಬಿಟ್ಟು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಹಾಗೆ ಮಾವಿನಕಾಯಿ ಸೀಸನ್ ಟೈಮಲ್ಲಾದರೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ ಮಾವಿನಕಾಯಿ. ಇವಾಗಂತೂ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ಒಂದು ಮಾವಿನಕಾಯಿಗೆ ಒಂದು 80-90 ರುಪೀಸ್ ಬಿದ್ದಿರ್ಬೋದು ಅಂತ ಅನ್ಕೋತೀನಿ. ಫ್ರೂಟ್ಸಿಗೆ ಏನು ಅಂತ ಗೊತ್ತಿಲ್ಲ, ತುಂಬ ಕಾಸ್ಟ್ಲಿ ಇವಾಗ ಅಂತ ಅನ್ಸುತ್ತೆ ನನಗೆ. ಸ್ವಲ್ಪ ಅಂದರೆ ಮಳೆಗಾಲದ ಟೈಮಲ್ಲೆಲ್ಲ ಸ್ವಲ್ಪ ಕಡಿಮೆ ಇರ್ತಾ ಇತ್ತು, ಇವಾಗ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು. ಎಲ್ಲದಕ್ಕೂ 200-300 ಅಂತ ಹೇಳ್ತಾ ಇರ್ತಾರೆ. ಕೆಲವೊಂದು ಒಂದು ಆ್ಯಪಲ್ ಅಂದರೆ ಕೆಲವೊಂದು ಕ್ವಾಲಿಟಿ ಆ್ಯಪಲ್ಗೆಲ್ಲ 300 ರುಪೀಸ್ ಎಲ್ಲ ಇರ್ತಾ ಇತ್ತು. ಓಕೆ, ಇವಾಗ ಇನ್ನು ಸ್ನಾನ ಮಾಡಬೇಕು. ಸ್ನಾನ ಮಾಡಿಬಿಟ್ಟು ಹಾಗೆ ಆಮೇಲೆ ಊಟ ಮಾಡಬೇಕು. ಅಷ್ಟಾದರೆ ಇವತ್ತಿನ ಕೆಲಸ ಎಲ್ಲ ಮುಗ್ದಾಗಿ.
ಆದ್ವಿ ಇಲ್ಲಿ ಸಂಗೀತ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಹಾಗೆ ಅಡುಗೆ ಕೆಲಸ ಕೂಡ ಬೇಗನೆ ಮುಗಿಸ್ಕೊಂಡೆ. ಇಲ್ಲಿ ವೆಜ್ ಬಿರಿಯಾನಿ, ಮಶ್ರೂಮ್ ಕರಿ, ಆಮೇಲೆ ಬಟರ್ ಫ್ರೂಟ್ ಜ್ಯೂಸ್ ಮಾಡ್ಕೊಂಡಿದ್ದು ಆದ್ವಿ ಮಾಡಿರುವಂಥದ್ದು. ಇವತ್ತು ನೈಟ್ ನಮ್ಮ ಒಂದು ಡಿನ್ನರ್ ಈ ತರ ಇತ್ತು ಅಂತಾನೆ ಹೇಳ್ಬೋದು. ಟೇಸ್ಟಿ ಆಗಿತ್ತು. ರೆಸಿಪಿ ಖಂಡಿತವಾಗ್ಲೂ ಇನ್ನೊಂದ್ಸಲ ಶೇರ್ ಮಾಡ್ತೀನಿ.
ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. Take care, bye, good night.